ಕೇವಲ ಐವತ್ತು ಸಾವಿರನೇ ಕಟ್ಟಿ ನಿಮ್ಮ ಒಂದು ಸೈಟ್ನ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಅಷ್ಟು ದುಡ್ಡಿಲ್ವಾ, ನಾವು ಲೋನ್ ಮಾಡಿಕೊಡ್ತೀವಿ, ಬನ್ನಿ. ಆರ್ ಆರ್ ರಿಟ್ರೀಟ್ಗೆ ಅಟ್ಯಾಚ್ಡ್ ಆಗಿರೋಂಥ ಪ್ರಾಪರ್ಟಿ ಬೇಕಂದ್ರೆ ನೀವು ನೋಡ್ಬೋದಲ್ಲಿ ನೆಲಮಂಗ್ಲಕ್ಕೆ ತುಂಬ ಹತ್ತಿರ ಇರೋಂಥ ಪ್ರಾಪರ್ಟಿ ಇದು. ನಿಮಗೆ ಒಂದು ಟ್ವೆಂಟಿ ತರ್ಟಿ ಆರು ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ. ಈ ಸೈಟಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಕೆಲವೇ ವರ್ಷದಲ್ಲಿ ನಿಮಗೆ ಡಬಲ್ ಆಗುತ್ತೆ. ಆ್ಯಕ್ಚುಲಿ ನೀವು ಲಾಸ್ಟ್ ಟೈಮ್ ಬರುವಾಗ ಅದು ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದೀವಿ ನಾವು. ಆವಾಗ ಜಸ್ಟು ಲ್ಯಾಂಡ್ ಲೆವೆಲಿಂಗ್ ವರ್ಕ್ ಮಾತ್ರನೇ ನಡೀತಾ ಇತ್ತು. ನಿಮ್ಗೆ ಇವಾಗ ನೋಡಿದರೆ ಕಂಪ್ಲೀಟ್ಲಿ ರೋಡ್ ವರ್ಕು, ಅಂದರೆ drainage work, sanitary line, water facility, electricity ಈ ನಾಲ್ಕು ಬಂದಿದೆ. ಈಗ ರೋಡ್ ವರ್ಕು ಮತ್ತು ಕಾಂಪೌಂಡಿಂಗ್ ವರ್ಕು ನಡೀತಾ ಇದೆ ಈಗ ಸದ್ಯಕ್ಕೆ. ಆಲ್ರೆಡಿ ನಿಮಗೆ ವಾಟರ್ ಕನೆಕ್ಷನ್ ಎಲ್ಲನೂ ಕೊಟ್ಟಿದ್ವಿ, individual water line. So six bores ಇದೆ ನಮ್ಮ ಹತ್ರ, ಎಲೆಕ್ಟ್ರಿಸಿಟಿನೂ ಆಲ್ರೆಡಿ ಬಂದಿದೆ.
ಸರ್, ಇದು ಲೇಔಟು ಯಾವ್ಯಾವ ರೂಟಿಗೆ ಕನೆಕ್ಟಿವಿಟಿ ಇದೆ?
ನಿಮ್ಗೆ ಇದು ಹಾಸನ ರೋಡಿಗೆ ತ್ರೀ ಕಿಲೋಮೀಟರ್ಸು, ಈ ಕಡೆ ತುಮಕೂರು ರೋಡಿಗೆ ತ್ರೀ ಕಿಲೋಮೀಟರ್ಸೆ, ನಿಮಗೆಲ್ಲದಕ್ಕೂ ಸೆಂಟ್ರಕ್ಕಿದೆ. ಈ ಕಡೆ ಹೋದರೆ ಇನ್ನು ಹಿಂದಿನಿಂದ ಹೋದರೆ one one and half kilometre ಮತ್ತು ನಿಮಗೆ ಹಾಸನ ರೋಡು ಟೋಲ್ ಪ್ಲಾಜಾ ಸಿಗುತ್ತೆ.
ಮುಂದೆ ಯಾವ ಥರ ಡೆವಲಪ್ಮೆಂಟ್ ಆಗೋದಿಲ್ಲ?
ಹಾಂ, ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಇದೆ ಸರ್. ನೀವು ನೋಡ್ತಾ ಇರ್ಬೋದು, ಸುತ್ತಮುತ್ತ ಎಲ್ಲನೂ ಆಲ್ರೆಡಿ ಲೇಔಟ್ಸ್ ಎಲ್ಲನೂ ಡೆವಲಪ್ ಆಗಿರವೆ. ಓಕೆ, ನೀವು ಬರ್ತಾನೂ ನೋಡಿರ್ಬೋದು. ಈಗ ನಮ್ಮ ಬ್ಯಾಕ್ ಸೈಡ್ ಇರೋದೂ ಆಲ್ರೆಡಿ ಡೆವಲಪ್ಡ್ ಲೇಔಟೆ, ಫ್ರಂಟಿಗೆ ಇರೋದು ಡೆವಲಪ್ಡೆ. ಸುತ್ತಮುತ್ತ ಅಂದರೆ ಎಂಟರ್ಟೈನ್ಮೆಂಟ್ ಬೇಕಂದರೆ ಈ ಕಡೆ ಪಕ್ಕದಲ್ಲೇ ನಿಮ್ಮ ಹರ್ಷ ಅವ್ರದ್ದೊಂದು ಫಿಲ್ಮ್ ಸ್ಟುಡಿಯೋನೂ ಇದೆ. ಸೊ ಇವಾಗ ಇನ್ವೆಸ್ಟ್ಮೆಂಟ್ಸ್ ಮಾಡೋರು ಎಲ್ಲರೂ ಇವಾಗ ಬಂದ್ಬಿಟ್ಟು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾ ಇರೋವಂಥ ಏರಿಯಾ ಇದು. ಸೊ ಮುಂದಕ್ಕೆ ಇನ್ನೂ ಫ್ಯೂಚರಲ್ಲಿ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ತೌಸಂಡ್ ರುಪೀಸ್ ಕೊಟೇಶನ್ ಮಾಡ್ತಾಯಿದ್ವಿ. ಸೊ ಏನಕ್ಕೆ ಅಂದರೆ ಅಂಡರ್ ಡೆವಲಪ್ಮೆಂಟಲ್ಲಿ ಇರೋದ್ರಿಂದ ಸ್ವಲ್ಪ ನಾವು ಡೆವಲಪ್ಮೆಂಟ್ ಎಲ್ಲ ಮುಗಿಸಾದ್ಮೇಲೆ, ಅಂತ I mean compound wall ಬಂದ್ಬಿಟ್ಟು ಮತ್ತು ರೋಡ್ಸ್ ಎಲ್ಲನೂ ಆಗಿದ ಮೇಲೆ ನಾವೇ ಸಾವಿರದ ಐನೂರು ತನಕ ಹೋಗ್ತೀವಿ. ಪ್ರಾಪರ್ಟಿ ತುಂಬ ಹತ್ತಿರಗೆ ಅಂದರೆ ಆರ್ ಆರ್ ರಿಟ್ರೀಟ್ಗೆ ಅಟ್ಯಾಚ್ಡ್ ಆಗಿರೋಂಥ ಪ್ರಾಪರ್ಟಿ ಬೇಕಂದ್ರೆ ನೀವು ನೋಡ್ಬೋದಲ್ಲಿ. ಜಸ್ಟ್ ನಿಮಗೆ ನಮ್ಮ ಕಾಂಪೌಂಡ್ ಆ ಸೈಡ್ಗೆ ಇರೋಂಥದ್ದೇ ಪ್ರಾಪರ್ಟಿ ಇದು.
ಹಾಂ ಹಾಂ
ಸೊ ನೀವು ಜಸ್ಟ್ ಹಂಗೆ ಅಂದರೆ ಬಂದರೆ ಡಯಾಗ್ನಲಲ್ಲೇ ನಿಮಗೆ ನಮ್ಮ ಪ್ರಾಪರ್ಟಿ ಸಿಗುತ್ತೆ, ಅಟ್ಯಾಚ್ ಆಗಿ ಇದೆ.
ಈ ಪ್ರಾಪರ್ಟಿಗೆ ಅಟ್ಯಾಚ್ ಆಗೇ ಇದೆ, ಹಂಗಾಗಿ ಮುಂದೆ ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ.
ಇನ್ನೊಮ್ಮೆ ಡೆವಲಪ್ಮೆಂಟು ಸಿಕ್ಕಾಪಟ್ಟೆ ಇದೆ ಸರ್ ಮುಂದೆ. ಅಂದರೆ ಆಲ್ರೆಡಿ ಪ್ರೈಸಸ್ ಎಲ್ಲನೂ ಹೈಕ್ ಆಗ್ತಾ ಇದೆ ಮುಂದೆಗಡೆ ಎಲ್ಲನೂ. ಏನಂದರೆ ಇನ್ವೆಸ್ಟರ್ಸ್ ಎಲ್ಲನೂ ಜಾಸ್ತಿ ಜನ ಬಂದು ತೊಗೊಳಕ್ಕೂ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಸೊ ಸುತ್ತಮುತ್ತ ಎಲ್ಲನೂ ಡೆವಲಪ್ಮೆಂಟ್ ನಡೀತಾ ಇದೆ. ಸೊ ಫಾಸ್ಟ್ ಮೂವಿಂಗು ಇದೆ ಈ ಕಡೆ.
ಸರ್, ಡಾಕ್ಯುಮೆಂಟ್ ವಿಚಾರಕ್ಕೆ ಬಂದರೆ ಯಾವ ಥರ ಇದೆ?
ಡಾಕ್ಯುಮೆಂಟ್ಸ್ ಎಲ್ಲನೂ ಕ್ಲಿಯರ್ ಇದೆ ಸರ್. ನಿಮಗೆ ಬೇಕಂದರೆ ನೀವು, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಸೊ ಇವಾಗ ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತಲೇ ಫಸ್ಟ್ ತರ್ಟಿ ಪರ್ಸೆಂಟ್ ಇದನ್ನು ಇವಾಗ ಸ್ವಲ್ಪ ಫೀಸಿಬಿಲಿಟಿ ಮಾಡಿದ್ವಿ. ಕೇವಲ ನೀವು ಐವತ್ತೇ ಸಾವಿರ ಕಟ್ಟಿ ಡಾಕ್ಯುಮೆಂಟೇಷನ್ ತೊಗೊಂಡೋಗಿ ನಿಮ್ಗೊಂದು ಸ್ವಲ್ಪ ಟೈಮ್ ಪೀರಿಯಡ್ ಇರುತ್ತೆ. ಇದು ಒಳಗಡೆ ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಡೈರೆಕ್ಟಾಗಿ ಅಮೌಂಟೇ ತೊಗೊಂಡು ಬಂದುಬಿಟ್ಟು ರಿಜಿಸ್ಟ್ರೇ ಮಾಡ್ಕೊಳ್ಳಿ. ಅಥವಾ ನಮ್ಮ ಹತ್ರ ಅಮೌಂಟ್ ಇಲ್ಲ ಲೋನ್ಗೆ ಹೋಗಬೇಕಂದ್ರೆ ಲೋನು ಮಾಡ್ಕೋಬೋದು. ಡಾಕ್ಯುಮೆಂಟೇಷನ್ ಪ್ರಾಪರ್ಟಿ ಮಾತ್ರ ಕೊಡ್ತೀವಿ, ನೀವು ಚೆಕ್ ಮಾಡಿಕೊಂಡೇ ಬರ್ಬೋದು.
ಸರ್, ಈಗ ಸುತ್ತಮುತ್ತ ಲೇಔಟಲ್ಲಿ ಪ್ರೈಸು ಸಿಕ್ಕಾಪಟ್ಟೆ ಇದೆ, ಬಟ್ ನೀವು ತೌಸಂಡೇ ಕೋಟ್ ಮಾಡಿರೋ ಕಾರಣ?
ನಿಮ್ಗೆ ಗೊತ್ತಿರ್ಬೋದು ಸರ್, ತುಳಸಿ ಪ್ರಾಪರ್ಟೀಸ್ ಅಂದರೆ ಎಲ್ಲೇ ಕೊಟ್ಟರು ಕಡಿಮೆ ಬಜೆಟಲ್ಲೇ ಕೊಡ್ತಾ ಇದೆ. ಅದನ್ನು ಇವಾಗ ಅಂದರೆ ಈ ರೇಟು ಲೈಕ್ ಟ್ರಿಪಲ್ ನೈನ್ ಏನಕ್ಕೆ ಅಂದರೆ ಪ್ರೀ ಬುಕ್ಕಿಂಗ್ ಅಂತಲೇ ಕೊಡ್ತೀವಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ. ಒಂದು ಸತಿ ನಿಮಗೆ ಕಂಪ್ಲೀಟ್ಲಿ ಡೆವಲಪ್ಮೆಂಟ್ ಆದಮೇಲೆ ನಾವು ಸ್ವಲ್ಪ ರೇಟ್ ಜಾಸ್ತಿನೇ ಮಾಡ್ತೀವಿ. ಸೊ ಅಟ್ ಪ್ರೆಸೆಂಟ್ ಯಾರಾದರೂ ಇಂಟ್ರೆಸ್ಟ್ ಇದ್ದು ಸ್ವಲ್ಪ ಬೇಗನೆ ಮುಗಿಸ್ಕೋಬೋದು, ಅಂದರೆ ಬೇಗನೆ ತೊಗೋಬೇಕು, ಕಡಿಮೆ ರೇಟಲ್ಲಿ ಇದೆ ನೋಡ್ತಾ ಇದ್ದರೆ ಅವ್ರಿಗೆಲ್ಲದಕ್ಕೂ ಇದೊಂದು ಅವಕಾಶ ಅಷ್ಟೇ.
ಲೊಕೇಶನ್ ಎಲ್ಲಿ ಬರುತ್ತೆ?
ಹೇಳ್ಬೋದಾ?
ಕುಣಿಗಲ್ ಬೈಪಾಸಿಂದ just service road, right side service road ತೊಗೊಂಡ್ರೆ ಟೂ ಕಿಲೋಮೀಟರ್ಸ್ ಮುಂದೆ ಬಂದರೆ ಶ್ರೀನಿವಾಸಪುರ ಅಂತ ಆ, ಒಂದು ಟರ್ನಿಂಗ್ ಬರುತ್ತೆ. ಅಲ್ಲಿಂದ ಒಳಗಡೆ ಬಂದರೆ ಶ್ರೀನಿವಾಸ ಶ್ರೀನಿವಾಸಪುರ ಕಾಲನಿ, ಕಾಲನಿಗೆ ಜಸ್ಟ್ ಲೆಫ್ಟ್ ತೊಗೊಂಡ್ರೆ ಆರ್ ಆರ್ ರಿಟ್ರೀಟ್ ಅಂತ ಒಂದು ರಿಸಾರ್ಟ್ ಬರುತ್ತೆ, ಅದಕ್ಕೆ ಪಕ್ಕದಲ್ಲೇ ಇರೋಂಥದ್ದು.
ಫ್ರೀ ಸೈಟ್ ವಿಸಿಟ್ ಏನಾರು ಇದೆಯಾ?
ಇದೆ ಸರ್, ನಮ್ಮ ಅದೇ ಟೋಲ್ ಫ್ರೀ ನಂಬರ್ ಇರುತ್ತೆ, ಅದಕ್ಕೊಂದು ಸತಿ ಕಾಲ್ ಮಾಡಿದ್ರೆ ಸಾಕು, ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮ್ಮ ಪಿಕ್ ಮಾಡಿಕೊಂಡು ಸೈಟ್ ವಿಸಿಟ್ ಮಾಡಿಸಿ ಮತ್ತೆ ಕರ್ಕೊಂಡು ಡ್ರಾಪ್ ಮಾಡೋರು ಮಾಡ್ತಾರೆ.